ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಅಕ್ಟೋಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಪ್ರಭಾವ ಯಾವ ರೀತಿ ಫಲಗಳನ್ನು ನೀಡುತ್ತವೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕಟಕ ರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿ ನಿಮ್ಮ ಜನ್ಮ ರಾಶಿಗೆ ಗುರುಗ್ರಹ ಪ್ರವೇಶ ಆಗ್ತಾ ಇರೋದು ವಿಶೇಷ. ಈಗಾಗಲೇ ನಿಮಗೆ ತಿಳಿದಿರುತ್ತೆ, ಹನ್ನೆರಡನೇ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಗುರುಗ್ರಹದ ಸಂಚಾರ ಈಗಾಗಲೇ ಆಗ್ತಾ ಇದ್ದು, ಅಕ್ಟೋಬರ್ ಮಾಸದ ಹದಿನೆಂಟನೇ ದಿನಾಂಕದಿಂದ ನಿಮ್ಮ ರಾಶಿಯಲ್ಲಿ ಗುರುಗ್ರಹದ ಸಂಚಾರ ಕೆಲವು ದಿನಗಳ ಕಾಲ ನಡೆಯೋದ್ರಿಂದ ಗುರುವಿನ ಬದಲಾವಣೆಯಿಂದ ಫಲಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಗುರುಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಈಗಾಗಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುವಿನಿಂದ ಕೆಲವು ಶುಭ ಫಲಗಳನ್ನು ನೀವು ಪಡೆದುಕೊಂಡಿರ್ತೀರ. ಏಕೆಂದರೆ ಗುರುಗ್ರಹ ಈಗ ಉಚ್ಚ ಸ್ಥಿತಿಗೆ ಬರುವಂತಹ ನಿಯರೆಸ್ಟ್ ಡಿಗ್ರಿಯಲ್ಲಿ ಗುರುಗ್ರಹ ಇರ್ತಾರೆ. ಅಂದರೆ ಸ್ವ ನಕ್ಷತ್ರ ಪುನರ್ವಸು ನಕ್ಷತ್ರದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗೋದ್ರಿಂದ ಇಲ್ಲಿ ಉಚ್ಚ ರಾಶಿಗೆ ಪ್ರವೇಶ ಆಗುವಂಥ ನಿಯರೆಸ್ಟ್ ಡಿಗ್ರಿನಲ್ಲಿ ಗುರುವಿನ ಸಂಚಾರ ಆಗೋದ್ರಿಂದ ನಿಮಗೆ ಒಳ್ಳೆ ಫಲವನ್ನೇ ನೀಡ್ತಾ ಇರ್ತಾರೆ. ಹನ್ನೆರಡನೇ ಸ್ಥಾನದಿಂದ ನಿಮ್ಮ ಚತುರ್ಥ ಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಆಗಬಹುದಾದಂತಹ ಕೆಲಸ ಕಾರ್ಯಗಳಿಗಾಗ್ಬೋದು, ಮನೆ ನಿರ್ಮಾಣ, ಭೂಮಿ ತೆಗೆದುಕೊಳ್ಳುವುದಕ್ಕೆ ಮತ್ತು ಮತ್ತು ತಾಯಿಯ ಸಂಬಂಧಪಟ್ಟಂತೆ ಇದೆಲ್ಲ ವಿಷಯಗಳಿಗೂ ಗುರುಗ್ರಹ ಒಳ್ಳೆ ಫಲವನ್ನೇ ಶುಭ ಕಾರ್ಯಗಳಿಗಾಗಿ ನೀಡ್ತಾ ಇರ್ತಾರೆ. ಗುರುಗ್ರಹ ನಿಮ್ಮ ಜನ್ಮರಾಶಿಯನ್ನು ಹದಿನೆಂಟನೇ ದಿನಾಂಕದಿಂದ ಪ್ರವೇಶ ಮಾಡಿ ಅಲ್ಲಿ ಸಂಚರಿಸುವಾಗ ಗುರುವಿನ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಉನ್ನತವಾದ ಆಲೋಚನೆಗಳು ಬಹಳ ಉನ್ನತಿಗೆ ಯಶಸ್ಸನ್ನು ನೀಡುವಂತೆ ಇಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ಅಂದರೆ ಗುರು ಗ್ರಹಕ್ಕೆ ಕಟಕ ರಾಶಿ ಉಚ್ಚ ರಾಶಿ, ಉಚ್ಚ ರಾಶಿಯಲ್ಲಿ ಸಂಚರಿಸುವಾಗ ಯಾರದೇ ಜಾತಕದಲ್ಲಿ ಕಟಕ ರಾಶಿಯಲ್ಲಿ ಗುರುಗ್ರಹ ಇದ್ದರೆ ಅದು ನಿಮ್ಮ ಲಗ್ನವಾಗಿ ಅಥವಾ ರಾಶಿಯಾಗಿದ್ದು ಅಥವಾ ಕೇಂದ್ರ ಆಗಿದ್ದರೆ ನಿಮಗೆ ಅಲ್ಲಿ ರಾಜಯೋಗ ಕ್ರಿಯೇಟ್ ಆಗುತ್ತೆ. ಅಂದರೆ ಗುರುಗ್ರಹ ಉಚ್ಚ ಸ್ಥಾನದಲ್ಲಿ ಸಂಚರಿಸುವಾಗ ರಾಜಯೋಗಕ್ಕೆ ಇಲ್ಲಿ ರಾಜಯೋಗ ಕ್ರಿಯೇಟ್ ಆಗೋದ್ರಿಂದ ರಾಜರಂತೆ ಬಾಳ್ತಾರೆ ಅಂತ ಜಾತಕದವರು ಅಂತ ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಆದರೆ ಗೋಚಾರದಲ್ಲಿ ಈ ಗ್ರಹ ಉಚ್ಚ ಸ್ಥಾನಕ್ಕೆ ಬಂದು ಪ್ರವೇಶ ಆಗೋದ್ರಿಂದ ನಿಮಗೆ ಇಲ್ಲಿ ನಿಮ್ಮ ಉನ್ನತವಾದಂಥ ಕಾರ್ಯಗಳಿಗೆ ಬಲವನ್ನು ನೀಡುತ್ತಾರೆ, ಬುದ್ಧಿವಂತಿಕೆಯನ್ನು ನೀಡ್ತಾರೆ, ರಾಜರಂತೆ ಯೋಚಿಸುವಂತಹ ಮತ್ತು ಧರ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವಂತಹ ಧರ್ಮಸ್ಥಾನಾಧಿಪತಿಯು ಅಂದರೆ ಒಂಬತ್ತನೇ ಸ್ಥಾನಾಧಿಪತಿಯು ಗುರುಗ್ರಹವೇ ಆಗೋದ್ರಿಂದ ಧರ್ಮದಲ್ಲಿ ಧರ್ಮ ಕಾರ್ಯಗಳಲ್ಲಿ ಯಶಸ್ಸು, ಪರರ ಕಾರ್ಯಗಳಲ್ಲಿ ವಿಪರೀತ ಆಸಕ್ತಿ. ಹಾಗಾಗಿ ಇಲ್ಲಿ ಪ್ರಚಂಡ ಯಶಸ್ಸನ್ನು ಇಂಥ ಕೆಲಸ ಕಾರ್ಯಗಳಿಗೆ ಗುರುಗ್ರಹ ನೀಡ್ತಾರೆ. ಇಲ್ಲಿ ಮತ್ತು ನಿಮ್ಮ ಪಂಚಮ ಸ್ಥಾನವನ್ನು ನಿಮ್ಮ ಜನ್ಮರಾಶಿಯಿಂದ ಈ ಗ್ರಹ ವೀಕ್ಷಣೆ ಮಾಡೋದ್ರಿಂದ ಮಕ್ಕಳಿಂದ ಸಂತೋಷ, ಮಕ್ಕಳಿಂದ ಒಳ್ಳೆಯದಾಗುವಂತೆ, ಮಕ್ಕಳನ್ನು ಪಡೆಯುವಂತೆ ಈ ರೀತಿ ಗುರುವಿನ ಪ್ರಭಾವ ಇರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತೆ, ಉನ್ನತ ಆಲೋಚನೆಗಳು ಬರುವಂತೆ, ಮುಖ್ಯವಾಗಿ ತತ್ವ ತತ್ವಶಾಸ್ತ್ರ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ವಿದ್ಯೆಗಳಲ್ಲಿ ಉತ್ತಮವಾದ ಪ್ರಗತಿಯನ್ನು ಕಂಡುಕೊಳ್ಳುವಂತೆ, ನ್ಯಾಯಾಧೀಶರಾಗುವ, ನ್ಯಾಯ ವಿದ್ಯೆಗಳಲ್ಲಿ, ವಿದೇಶ ವಿದ್ಯೆಗಳಲ್ಲಿ ಮತ್ತು ಆಡಳಿತಾತ್ಮಕ ವಿದ್ಯೆಗಳಲ್ಲಿ ಇಂಥದ್ರೆಲ್ಲ ಗುರುವಿನ ಪ್ರಭಾವ ಇಲ್ಲಿ ಒಳ್ಳೆ ಫಲವನ್ನು ಇಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ನೀಡುತ್ತೆ. ಹೈಯರ್ ಎಜುಕೇಷನನ್ನು ಮಾಡುವವರಿಗೆ, ಹೊರದೇಶಕ್ಕೆ ಹೋಗಿ ವಿದ್ಯೆಯನ್ನು ಕಲಿಯುವ ಆಸಕ್ತಿ ಉಳ್ಳವರಿಗೆ ಆ ಸ್ಥಾನವನ್ನು ಈ ಗುರುಗ್ರಹ ದೃಷ್ಟಿಸುವುದರಿಂದ ಇಲ್ಲಿ ವಿದೇಶಕ್ಕೆ ಹೋಗುವ ಹೋಗುವುದಕ್ಕೂ ಈ ಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಮತ್ತು ದಶಮ ಸ್ಥಾನವನ್ನು ನೋಡಬೇಕಾಗತ್ತೆ ನಿಮ್ಮ ಕೆಲಸ ಕಾರ್ಯಗಳಿಗೆ. ದಶಮ ಸ್ಥಾನಾಧಿಪತಿಯಾದಂತಹ ದ ಕುಜಗ್ರಹ ದಶಮವನ್ನು ವೀಕ್ಷಿಸ್ತಾರೆ. ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಇಲ್ಲಿ ಕುಜನೂ ಒಳ್ಳೆ ಫಲವನ್ನು ನೀಡೋದ್ರಿಂದ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಬಹಳ ಹಾರ್ಡ್ ವರ್ಕ್ ಮಾಡ್ತೀರಾ, ಬುದ್ಧಿವಂತಿಕೆಯಿಂದ ಬುಧನೊಂದಿಗೆ ದಶಮವನ್ನು ವೀಕ್ಷಣೆ ಮಾಡೋದ್ರಿಂದ ಹಾರ್ಡ್ ವರ್ಕ್ ಮತ್ತು ಇಲ್ಲಿ ನಿಮ್ಮ ಟ್ಯಾಲೆಂಟ್, ಇಂಟೆಲಿಜೆನ್ಸ್ ಅನ್ನೋದು ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಆದರೆ ಲಾಭ ಎಷ್ಟು ಬರುತ್ತೆ ಅನ್ನೋದು ಬಹಳ ಮುಖ್ಯ. ಲಾಭ ಅಂದರೆ ಧನಾಭಿವೃದ್ಧಿ ಎಷ್ಟಾಗುತ್ತೆ ಅಂದರೆ ಕೆಲಸ ಕಾರ್ಯಗಳೆಲ್ಲ ಮಾಡ್ತೀರಾ, ಆದರೆ ಧನಸ್ಥಾನಾಧಿಪತಿಯಾದಂತಹ ಸೂರ್ಯಗ್ರಹ ನೀಚ ಆಗಿ ಇದೇ ಮಾಸದಲ್ಲಿ ಸಂಚಾರ ಮಾಡೋದ್ರಿಂದ ಲಾಭಾಧಿಪತಿಯಾದಂತಹ ಶುಕ್ರಗ್ರಹ ನೀಚ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಬರುವ ಲಾಭಕ್ಕೆ ಅಡೆತಡೆಗಳಾಗುತ್ತೆ, ಹಿನ್ನಡೆ ಆಗುತ್ತೆ. ಇಲ್ಲಿ ಗುರುಗ್ರಹ ಪರರ ಚಿಂತೆ ಅಂದರೆ ಪರರನ್ನು ಉದ್ಧರಿಸುವ ಗ್ರಹ, ಪರರ ಕಾರ್ಯದಲ್ಲಿ ಆಸಕ್ತಿ. ಹಾಗಾಗಿ ಇಲ್ಲಿ ಹಣವನ್ನು ನೀವು ನೀಡಬಹುದು ಬೇರೆಯವರಿಗೆ, ಈ ರೀತಿಯೂ ಪ್ರಭಾವ ಆಗ್ಬೋದು. ಒಟ್ಟಿನಲ್ಲಿ ಇಲ್ಲಿ ಧನಾಭಿವೃದ್ಧಿ ಆಗೋದಕ್ಕೆ ಕಷ್ಟ ಆಗುತ್ತೆ ಈ ಮಾಸದಲ್ಲಿ. ಕೆಲಸ ಕಾರ್ಯಗಳು ನಡೆಯುತ್ತೆ, ಆದರೆ ಬರುವ ಹಣಕ್ಕೆ ಅಡೆತಡೆ ಆಗೋದು, ನಿಧಾನ ಆಗೋದು, ಈ ರೀತಿ ಇಲ್ಲಿ ಈ ಗ್ರಹಗಳ ನೀಚ ಸಂಚಾರದಿಂದ ಇರುತ್ತೆ. ಈಗ ಮಾಡಿದ ಒಂದು ಕೆಲಸ ಕಾರ್ಯಗಳಿಂದ ನಿಮಗೆ ಕೆಲವು ದಿನಗಳ ನಂತರದಲ್ಲಿ ಸಿಗ್ಬೋದು. ಆದರೆ ಈ ಗ್ರಹಗಳು ಅಂದರೆ ನೀಚತ್ವವನ್ನು ಬಿಟ್ಟು ಬೇರೆ ರಾಶಿಯಲ್ಲಿ ಸಂಚರಿಸುವಾಗ. ಆದರೆ ಈ ಮಾಸದಲ್ಲಿ ಧನಾಭಿವೃದ್ಧಿಗೆ ಕಷ್ಟ ಆಗುತ್ತೆ. ಪ್ರಾರಂಭದ ದಿನಗಳಲ್ಲಿ ಹದಿನೇಳನೇ ದಿನಾಂಕದವರೆಗೆ ತೃತೀಯ ಸ್ಥಾನದಲ್ಲಿ ಸೂರ್ಯಗ್ರಹದ ಸಂಚಾರ ಆಗೋದ್ರಿಂದ ತಕ್ಕ ಮಟ್ಟಿಗೆ ನಿಮಗೆ ಇಲ್ಲಿ ಒಳ್ಳೆ ಫಲ ಸಿಗ್ತಾ ಇರುತ್ತೆ. ಆದರೆ ಹದಿನೇಳನೇ ದಿನಾಂಕದ ನಂತರದಲ್ಲಿ ಸೂರ್ಯಗ್ರಹ ನಿಮ್ಮ ನೀಚರಾಶಿ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಅದರ ಸಂಬಂಧಪಟ್ಟಂತೆ ಕೊರತೆಗಳಾಗುತ್ತೆ. ಕುಟುಂಬದಲ್ಲಿ ಏನಾದರೂ ನಿಮಗೆ ಕೊರತೆಗಳಾಗುವಂತೆ, ಇಲ್ಲಿ ನೆಮ್ಮದಿಗೆ ಕೊರತೆ ಆಗುವಂತೆ ಇಲ್ಲಿ ಈ ಗ್ರಹದ ಪ್ರಭಾವ ಇರುತ್ತೆ. ಗುರು ಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಪ್ರವೇಶಿಸೋದ್ರಿಂದ ನಿಮಗೆ ಈ ಒಂದು ಕೊರತೆಗಳನ್ನು ನೀವು ಲೆಕ್ಕಿಸದೆ ಉನ್ನತ ಮಟ್ಟದ ಚಿಂತನೆಗಳನ್ನು ಮಾಡ್ತೀರಾ ಕಟಕ ರಾಶಿಯವರು. ಹಾಗಾಗಿ ಇಲ್ಲಿ ಲಾಭ ಇಂಥದ್ದನ್ನು ಲೆಕ್ಕಿಸದೆ ನೀವು ಉನ್ನತ ಮಟ್ಟದ ಚಿಂತನೆಗಳನ್ನು ಮಾಡ್ತೀರಾ. ಇಲ್ಲಿ ಶುಕ್ರಗ್ರಹ ನೀಚ ಸ್ಥಾನದಿಂದ ತೃತೀಯ ಸ್ಥಾನದಿಂದ ನಿಮ್ಮ ಭಾಗ್ಯಸ್ಥಾನವನ್ನು ದೃಷ್ಟಿಸೋದ್ರಿಂದ ಏನು ನಿಮ್ಮಲ್ಲಿ ಇರುವಂತಹ ಕೊರತೆಗಳನ್ನು ನೀವು ಮುಚ್ಚಿ, ಅಂದರೆ ಮರೆಮಾಚಿ ನಿಮ್ಮ ಉನ್ನತಿಗಾಗಿ ಹಾರ್ಡ್ ವರ್ಕ್ ಮಾಡುವಂತೆ ಇಲ್ಲಿ ಇಲ್ಲಿ ಪ್ರಯತ್ನಿಸುವಂತೆ ಉನ್ನತವಾದ ಆಲೋಚನೆಗಳಿಗೆ ಇಲ್ಲಿ ಸಪೋರ್ಟಿವ್ ಆಗಿ ಶುಕ್ರನ ಒಂದು ಪ್ರಭಾವವೂ ಇದೆ. ಏಕೆಂದರೆ ಆ ಸ್ಥಾನ ಶುಕ್ರನಿಗೆ ಉಚ್ಚ ಸ್ಥಾನ ಆಗೋದ್ರಿಂದ ಆ ಸ್ಥಾನವನ್ನು ಶುಕ್ರಗ್ರಹ ನೀಚ ಸ್ಥಾನದಿಂದ ದೃಷ್ಟಿಸೋದ್ರಿಂದ ನಿಮ್ಮ ಕೊರತೆಗಳನ್ನೇ ಮರೆಮಾಚಿ ಇಲ್ಲಿ ಹಾರ್ಡ್ ವರ್ಕನ್ನು ಮಾಡುವಂತೆ ಈ ಗ್ರಹಗಳು ಫಲವನ್ನು ನೀಡ್ತಾರೆ. ಇಲ್ಲಿ ಧನಾಧಿಪತಿ ನೀಚ ಆಗಿ ಸಂಚರಿಸೋದ್ರಿಂದ ಕಟಕ ರಾಶಿಯವರು ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡುವಂತಹ ವ್ಯಕ್ತಿಗಳು ನೀವಾಗಿದ್ದರೆ ಈ ಮಾಸದಲ್ಲಿ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ ಮತ್ತು ಹಣವನ್ನು ಇತರರಿಗೆ ಖರ್ಚು ಮಾಡುವಾಗ ಅಥವಾ ಪರರ ಕೆಲಸ ಕಾರ್ಯಗಳನ್ನು ಮಾಡುವಾಗ ಇದರ ಬಗ್ಗೆ ನಿಮಗೆ ಸರಿಯಾದಂತಹ ನಿಗಾ ಇರಬೇಕಾಗುತ್ತೆ. ಗುರುಗ್ರಹ ನಿಮ್ಮ ಜನ್ಮರಾಶಿಗೆ ಪ್ರವೇಶಿಸೋದ್ರಿಂದ ಬಹಳಷ್ಟು ಪರರ ಕಾರ್ಯಗಳಲ್ಲಿ ಪರರ ಚಿಂತೆಯನ್ನೇ ನೀವು ಮಾಡುವಂತೆ ಇಲ್ಲಿ ಆಸಕ್ತಿ ಬರುತ್ತೆ. ಇದು ಒಳ್ಳೆಯದೇ, ಆದರೆ ವಿಪರೀತವಾಗಿ ನಿಮಗೆ ಸಮಸ್ಯೆಗಳು ಆಗಬಾರ್ದು, ಹಾಗಾಗಿ ನಿಮ್ಮ ಕುಟುಂಬಕ್ಕೆ ಸಮಸ್ಯೆ ಆಗಬಾರ್ದು. ಹಾಗಾಗಿ ಇದರ ಬಗ್ಗೆಯೂ ಸ್ವಲ್ಪ ಗಮನ ನಿಮಗೆ ಇರಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗಳಿಗೂ ಒಳ್ಳೆ ಫಲ ಇದೆ. ಪತಿ ಪತ್ನಿ ವಿಷಯದಲ್ಲಿ ಸಪ್ತಮ ಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡು ಮಾಡುವುದು ಮತ್ತು ಆ ಸ್ಥಾನವನ್ನು ಕುಜಗ್ರಹವು ವೀಕ್ಷಣೆ ಮಾಡುವುದು. ಇಲ್ಲಿ ಪತಿ ಪತ್ನಿ ಸಂಗಾತಿಯ ಉನ್ನತಿಗಾಗಿಯೂ ಇಲ್ಲಿ ಯೋಚನೆಗಳು ನಡೆಯುತ್ತೆ. ಈ ರೀತಿ ಇಲ್ಲಿ ಈ ಸಪ್ತಮದ ಪ್ರಭಾವವೂ ಇದೆ.
ಸ್ವಲ್ಪ ಏನಾದರೂ ನಿಮಗೆ ಭಿನ್ನಾಭಿಪ್ರಾಯಗಳು ಬರ್ಬೋದು. ಗುರುಗ್ರಹ ಮತ್ತು ಕುಜಗ್ರಹ ವೀಕ್ಷಣೆ ಮಾಡೋದ್ರಿಂದ, ಸಪ್ತಮಾಧಿಪತಿ ಶನಿ ಆಗಿರೋದ್ರಿಂದ ಭಿನ್ನಾಭಿಪ್ರಾಯಗಳು ಬರಬಹುದು. ಆದರೂ ಪತಿ ಅಥವಾ ಪತ್ನಿಯ ಉನ್ನತಿಗಾಗಿ ಇಲ್ಲಿ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ಕುಜ ಕುಜನಿಗೆ ಉಚ್ಚ ಸ್ಥಾನ ಅದು ಆಗಿರೋದ್ರಿಂದ ಉನ್ನತಿಗಾಗಿ ಪ್ರಯತ್ನವನ್ನು ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಚತುರ್ಥ ಸ್ಥಾನದಲ್ಲಿ ಸೂರ್ಯಗ್ರಹ ನೀಚ ಆಗಿ ಸಂಚಾರ ಮಾಡೋದ್ರಿಂದ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ. ಹೆಚ್ಚು ಚಿಂತೆಯನ್ನು ಮಾಡುವುದರಿಂದ ಯಾವ ಒಂದು ಪ್ರಯೋಜನವೂ ಆಗೋದಿಲ್ಲ. ದನದ ಅಂದರೆ ಧನಸ್ಥಾನಾಧಿಪತಿ ಚತುರ್ಥದಲ್ಲಿ ನೀಚ ಆಗೋದ್ರಿಂದ ಅದರ ಚಿಂತೆಯನ್ನೇ ಹೆಚ್ಚಾಗಿ ಮಾಡ್ತೀರಾ. ಹೆಚ್ಚು ಖರ್ಚಿನ ಮತ್ತು ಲಾಭದ ವಿಷಯದ ಬಗ್ಗೆ ಸರಿಯಾದಂತಹ ಯೋಜನೆಗಳನ್ನು ಮಾಡೋದ್ರಿಂದ ನೀವು ಇದರಿಂದ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಡೆವಲಪ್ಮೆಂಟನ್ನು ನೀವು ಕಂಡುಕೊಳ್ಬಹುದು. ಪರಿಹಾರದ ವಿಷಯದಲ್ಲಿ ಒಂದು ಮಾರ್ಗವನ್ನು ನಾನು ತಿಳಿಸ್ತಾ ಇದ್ದೇನೆ.
ಪರಿಹಾರದ ವಿಷಯದಲ್ಲಿ ರಹಸ್ಯವಾಗಿ ಗೆಲುವು ಸಂತೋಷವನ್ನು ತಂದುಕೊಡುವ, ಆಕರ್ಷಿಸುವ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ನಿಮ್ಮ ಮುಖ್ಯ ಕೆಲಸಗಳಾದ ವ್ಯವಹಾರ, ವ್ಯವಹಾರದಲ್ಲಿ ಧನಲಾಭ, ಸಂಧಾನ, ಭಾಷಣ ಮಾಡುವಾಗ, ಉದ್ಯೋಗದಲ್ಲಿ ಇಂಟರ್ವ್ಯೂ, ಉದ್ಯೋಗದಲ್ಲಿ ಉತ್ತಮ ಸ್ಥಾನ, ಉದ್ಯೋಗದಲ್ಲಿ ಪ್ರಶಂಸೆ, ಗೌರವವನ್ನು ಪಡೆದುಕೊಳ್ಳುವಾಗ ಮತ್ತು ನೇಮಕಾತಿಯ ವಿಷಯಗಳಲ್ಲಿ, ಪರೀಕ್ಷೆಗಳಲ್ಲಿ, ಅಡ್ಮಿಷನ್ ಟೆಸ್ಟ್ ಇನ್ನಿತರ ಸೆಲೆಕ್ಷನ್ಗಳಲ್ಲಿ, ಕಾನೂನಿನಲ್ಲಿ ವಿರೋಧಿಗಳನ್ನು ಎದುರಿಸುವುದು, ತೀರ್ಮಾನಗಳು, ವಧುವರರ ಪರಸ್ಪರ ವೀಕ್ಷಣೆ ನೋಡುವಾಗ, ವಾಹನವನ್ನು ತೆಗೆದುಕೊಳ್ಳುವಾಗ, ಆರೋಗ್ಯದ ತಪಾಸಣೆ, ಹೀಗೆ ನಿಮಗೆ ಪ್ರಯತ್ನಗಳಲ್ಲಿ ಜಯ ಸಿಗ್ತಾ ಇದೆ. ಜಯ ಸಿಕ್ಕಿದೆ ಅಂದರೆ ಆ ದಿನ ನೀವು ಇತರ ವಿಷಯಗಳೊಂದಿಗೆ ನೀವು ಧರಿಸಿದ್ದ ವಸ್ತ್ರ ಅದ್ಭುತವಾಗಿ ಅದೃಷ್ಟವನ್ನು ತಂದುಕೊಟ್ಟಿರುತ್ತೆ. ಅದನ್ನು ಸ್ಪಷ್ಟವಾಗಿ ಮೊದಲೇ ತಿಳಿಬಹುದು. ಒಬ್ಬ ವ್ಯಕ್ತಿ ಧರಿಸಿದ ವಸ್ತ್ರ ಅವರ ಮನಸ್ಸು ಬುದ್ಧಿವಂತಿಕೆಯ ಮೇಲೆ ಪ್ರಭಾವವನ್ನು ಮಾಡುವುದಲ್ಲದೆ ನಿಮಗೆ ಬೇಕಾಗಿರುವ ವಿಷಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಮನುಷ್ಯ ಹಾಕುವ ಬಟ್ಟೆಯಿಂದಲೇ ತುಂಬ ಜನ ನಿರ್ಧರಿಸ್ತಾರೆ. ಹಾಗಾಗಿ ಗ್ರಹಗಳ ಆಧಾರಿತವಾಗಿ ಬಣ್ಣಗಳ ಬಳಕೆ ಹೇಗೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಜ್ಯೋತಿಷಿಗಳ ಬಳಿ ನೀವು ಹೋದಾಗ ನಿಮ್ಮ ರಾಶಿಯ ಆಧಾರಿತವಾಗಿ, ನಿಮ್ಮ ಲಗ್ನ ಆಧಾರಿತವಾಗಿ ಬಣ್ಣಗಳನ್ನು ತಿಳಿಸ್ತಾರೆ. ಆದರೆ ಈ ಬಣ್ಣಗಳು ಅದೃಷ್ಟವನ್ನು ನಿಮಗೆ ಎಲ್ಲ ಕಾಲದಲ್ಲಿ ನೀಡೋದಿಲ್ಲ. ಬದಲಾಗಿ ಕೆಲವು ಸಂದರ್ಭದಲ್ಲಿ ಅಪಾಯದ ಮತ್ತು ದುರಾದೃಷ್ಟದ ಫಲಗಳನ್ನು ನೀಡ್ತಾರೆ. ಹಾಗಾಗಿ ನೀವು ಸರಿಯಾದಂತಹ ಕಾಲದಲ್ಲಿ ಸರಿಯಾದ ಬಣ್ಣಗಳನ್ನು ಬಳಕೆ ಮಾಡುವುದು ಮತ್ತು ಅವುಗಳಿಂದ ಅದೃಷ್ಟವನ್ನು ತಂದುಕೊಳ್ಳುವುದು ನಿಮ್ಮ ಜನ್ಮಜಾತಕದಿಂದಲೇ ಸರಿಯಾಗಿ ನೀವು ತಿಳಿಬೇಕಾಗುತ್ತೆ. ಜಗತ್ತಿನಲ್ಲಿ ಇರುವವರಿಗೆ ಒಂಬತ್ತು ಗ್ರಹಗಳಲ್ಲಿ ಯಾವುದಾದರೂ ಒಂದು ಗ್ರಹದ ಕಾಲ ನಡೆದೇ ನಡೀತಾ ಇರುತ್ತೆ. ಒಂಬತ್ತು ಗ್ರಹಗಳಲ್ಲಿ ಎರಡು ಗ್ರೂಪ್ ಇದೆ ಅನ್ನೋದು ನಿಮಗೆ ತಿಳಿದಿರುತ್ತೆ. ಗ್ರಹಗಳಲ್ಲಿಯೂ ಸ್ಪರ್ಧೆ ಇದೆ, ವಿರೋಧ ಇದೆ. ಈ ಎರಡು ಗ್ರೂಪಲ್ಲಿ ಸೂರ್ಯ, ಚಂದ್ರ, ಕುಜ, ಗುರುಗಳು ಒಂದು ಗ್ರೂಪ್ ಆದರೆ ಶುಕ್ರ, ಬುಧ, ಶನಿ, ರಾಹು, ಕೇತು ಗ್ರಹಗಳ ಒಂದು ಗ್ರೂಪ್ ಇದೆ. ಈ ಗ್ರಹಗಳು ಯಾವ ರೀತಿ ನಿಮಗೆ ಫಲವನ್ನು ನೀಡ್ತಾರೆ, ಅದೃಷ್ಟವನ್ನು ನೀಡ್ತಾರೆ ಅನ್ನೋದನ್ನು ಈ ಗ್ರಹಗಳ ಕಾರಕ ವಿಷಯಗಳ ಪ್ರಕಾರವಾಗಿ ನೀವು ತಿಳಿದುಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ಶನಿ ಭುಕ್ತಿ ಕಾಲ ನಡೀತಾ ಇದ್ದಾಗ ಇಲ್ಲಿ ಸೂರ್ಯ, ಚಂದ್ರ, ಕುಜ, ಗುರು ಗ್ರಹಗಳು ಇಲ್ಲಿ ಫಲವನ್ನು ನೀಡೋದಿಲ್ಲ. ನೀಡಬೇಕು ಅಂದರೆ ಆ ಗ್ರಹಗಳಿಗೆ ವಿಶೇಷವಾದಂತಹ ಸಂಬಂಧ ಬಂದಿರಬೇಕಾಗತ್ತೆ. ಇಲ್ಲಿ ಶನಿಗ್ರಹ ಭುಕ್ತಿ ಕಾಲವು ನಡೀತಾ ಇರಬೇಕಾದ್ರೆ ಶನಿಯು ಫಲಗಳನ್ನು ನೀಡ್ತಾರೆ. ಆಗ ನಿಮಗೆ ರಾಶಿಯ ಪ್ರಕಾರವಾಗಿ, ಲಗ್ನದ ಪ್ರಕಾರವಾಗಿ ತಿಳಿಸಲಾದಂತಹ ಬಣ್ಣಗಳು ಇಲ್ಲಿ ಅದೃಷ್ಟವಾಗಿ ಫಲ ನೀಡೋದಿಲ್ಲ, ಬದಲಾಗಿ ಕೆಟ್ಟ ಫಲಗಳನ್ನು ನೀಡುವಂತಹ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ ಆ ಗ್ರಹ ಫಲಗಳನ್ನು ನೀಡುವುದಕ್ಕೆ ಆ ಆ ಗ್ರಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಆ ಗ್ರಹದ ಆಧಾರಿತವಾಗಿ ನೀವು ಬಣ್ಣಗಳ ಬಳಕೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ನಿತ್ಯ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ನಿತ್ಯ ಸಂತೋಷ, ನೆಮ್ಮದಿ, ಜಯವನ್ನು ನೀವು ತಂದುಕೊಳ್ಬೇಕಾಗುತ್ತೆ. ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಗ್ರಹಗಳ ಭುಕ್ತಿ ಕಾಲವು ನಡೆಯುವಾಗ ಯಾವ ಯಾವ ಬಣ್ಣಗಳನ್ನು ನೀವು ಧರಿಸಬೇಕು. ಈ ಗ್ರಹಗಳಿಗೆ ಅವುಗಳದ್ದೇ ಆದಂತಹ ಬಣ್ಣ ಇದೆ ಮತ್ತು ಮಿತ್ರ ಗ್ರಹಗಳ ಬಣ್ಣಗಳು ಇಲ್ಲಿ ಬಹಳ ಒಳ್ಳೆಯ ಫಲಗಳನ್ನು ನಿಮಗೆ ನೀಡುತ್ತೆ. ಹಾಗಾಗಿ ಬಣ್ಣಗಳ ಸೆಲೆಕ್ಷನನ್ನು ಮಾಡುವಾಗ, ವಸ್ತ್ರಧಾರಣೆ ಮಾಡುವಾಗ ಈ ಒಂದು ಪರಿಹಾರ ಮಾರ್ಗವನ್ನು ನೀವು ಅಳವಡಿಸಿಕೊಂಡಿದ್ದೇ ಆದರೆ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಪಡೆದುಕೊಳ್ಳುವುದಕ್ಕೆ ಮತ್ತು ನೆಮ್ಮದಿಗಾಗಿ ನಿಮ್ಮ ಹೋರಾಟದ ಜೀವನದಲ್ಲಿ ಲಾಭದ ಫಲಗಳು ಮತ್ತು ಶ್ರೇಷ್ಠ ಫಲಗಳು, ಅದ್ಭುತವಾದ ಸಾಧನೆಗಳನ್ನು ಮಾಡುವುದಕ್ಕೆ, ಗೌರವವನ್ನು ತಂದುಕೊಡುವುದಕ್ಕೆ ಈ ಬಣ್ಣಗಳು ಇಂಥ ಫಲಗಳನ್ನೇ ಆಕರ್ಷಿಸುತ್ತವೆ. ಆದರೆ ಆ ಪರಿಹಾರದ ರೂಟ್ ಹೇಗೆ ಬಳಕೆ ಮಾಡಬೇಕು ಅನ್ನೋದು ನಿಮಗೆ ಸರಿಯಾಗಿ ತಿಳಿದಿರಬೇಕಾಗುತ್ತೆ. ಎಲ್ಲ ಕಾಲದಲ್ಲಿ ಎಲ್ಲ ಬಣ್ಣಗಳು ನಿಮಗೆ ಫಲವನ್ನು ತಂದುಕೊಡೋದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಒಂಬತ್ತು ಗ್ರಹಗಳು, ಆ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗಲೇ ಆ ಗ್ರಹಗಳ ಫಲವನ್ನು ನೀಡ್ತಾರೆ. ಅಥವಾ ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗ ಆ ಗ್ರಹಗಳು ಫಲಗಳನ್ನು ನೀಡ್ತಾರೆ. ಹಾಗಾಗಿ ಆ ಗ್ರಹಗಳ ಭುಕ್ತಿ ಕಾಲ ನಡೆಯುವಾಗ ಆ ಗ್ರಹಗಳು ಯಾವ ಫಲವನ್ನು ನೀಡ್ತಾರೆ ಮತ್ತು ಅವುಗಳಿಗೆ ಏನು ಇಷ್ಟವಾಗುವಂತೆ ಆಕರ್ಷಿಸುವಂತೆ ನೀವು ಯಾವ ವಿಷಯ ವಸ್ತುಗಳ ಬಳಕೆಯನ್ನು ಮಾಡಬೇಕು ಅನ್ನೋದು ನಿಮಗೆ ತಿಳಿದಿರಬೇಕಾಗತ್ತೆ. ಇಲ್ಲಿ ಶತ್ರುಗ್ರಹಗಳ ಭುಕ್ತಿ ಕಾಲ ನಡೀತಾ ಇದ್ದಾಗ ಕೆಟ್ಟ ಫಲಗಳು ಸಾಮಾನ್ಯವಾಗಿ ಸಿಗುತ್ತೆ, ಮಾರಕ ಫಲಗಳು ಸಿಗುತ್ತೆ. ಆಗ ಮಿತ್ರಗ್ರಹಗಳ ಬಣ್ಣಗಳನ್ನು ಬಳಸಿದಾಗ ನೀವು ಬಹುಪಾಲು ಒಳ್ಳೆ ವಿಷಯಗಳನ್ನು ಪಡೆದುಕೊಳ್ತೀರ ಮತ್ತು ಆಗಬಹುದಾದಂತಹ ಕೆಟ್ಟದ್ದು ಅವಾಯ್ಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಇವುಗಳ ಬಗ್ಗೆ ಸರಿಯಾಗಿ ತಿಳಿದವರ ಮೂಲಕ ನೀವು ಪರಿಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಸೂರ್ಯಗ್ರಹ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ನೀವು ಕೇಸರಿ ಬಣ್ಣವನ್ನು ಉಪಯೋಗ ಮಾಡಬಹುದು ಮತ್ತು ಅದಕ್ಕೆ ಮಿತ್ರಗ್ರಹವಾಗಿರುವ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಡಾರ್ಕ್ ಪಿಂಕ್ ಈ ಬಣ್ಣಗಳು ನಿಮಗೆ ಇಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಚಂದ್ರಗ್ರಹ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಬಿಳಿ ಬಣ್ಣ, ಕ್ರೀಮ್ ಬಣ್ಣ, ಕೆಂಪು ಬಣ್ಣ, ಅರಿಶಿನ ಬಣ್ಣ, ಕೇಸರಿ ಬಣ್ಣ ಈ ಮಿತ್ರ ಗ್ರಹಗಳ ಬಣ್ಣಗಳಾಗಿವೆ. ಆದರೆ ಕೆಲವು ಸಂದರ್ಭದಲ್ಲಿ ಚಂದ್ರನಿಗೆ ಯಾವುದಾದರೂ ಅಂದರೆ ಆಪೋಸಿಟ್ ಇರುವಂತಹ ಗ್ರೂಪಿಂದ ಯಾವುದಾದರೂ ಗ್ರಹದ ಲಿಂಕ್ ಸಂಯೋಗ ಜಾತಕದಲ್ಲಿ ಇದ್ದಾಗ, ಉದಾಹರಣೆ ಚಂದ್ರಗ್ರಹ ಬುಧಗ್ರಹ ಎರಡು ಗ್ರಹಗಳು ಒಂದೇ ರಾಶಿಯಲ್ಲಿ ಹತ್ತಿರದ ಡಿಗ್ರಿಯಲ್ಲಿ ಇದ್ದಾಗ ಬುಧ ಗ್ರಹದ ಬಣ್ಣ ತುಂಬ ಚೆನ್ನಾಗಿ ಇಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಈ ರೀತಿ ಗ್ರಹಗಳ ಸ್ಥಿತಿ ಮತ್ತು ಜೊತೆ ಯಾರಿದ್ದಾರೆ, ಯಾವ ಸಂಯೋಗ ಆಗಿದೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಮಂಗಳ ಗ್ರಹ, ಕುಜಗ್ರಹ, ಆ ಕುಜಗ್ರಹದ ಭುಕ್ತಿ ಕಾಲ ನಡೀತಾ ಇದ್ರೆ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಪಿಂಕ್, ಡಾರ್ಕ್ ಪಿಂಕ್ ಇದಕ್ಕೆ ನಿಯರೆಸ್ಟ್ ಆಗಿರುವಂಥ ಬಣ್ಣಗಳು ತುಂಬ ಕೆಲಸ ಮಾಡುತ್ತೆ. ಬುಧ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಹಸಿರು ಬಣ್ಣ, ನೀಲಿ ಬಣ್ಣ, ಬಿಳಿ ಬಣ್ಣಗಳು ಬಹಳ ಅದ್ಭುತವಾಗಿ ನಿಮಗೆ ಫಲಗಳನ್ನು ನೀಡುತ್ತೆ. ಗುರು ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಅರಿಶಿನದ ಬಣ್ಣ, ಕೆಂಪು ಬಣ್ಣ, ಕೇಸರಿ ಬಣ್ಣ ಈ ಬಣ್ಣಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ ಮತ್ತು ಡಾರ್ಕ್ ಪಿಂಕ್ ಒಳ್ಳೆ ಫಲಗಳನ್ನು ನೀಡುತ್ತೆ. ಶುಕ್ರ ಭುಕ್ತಿ ಕಾಲ ನಡೀತಾ ಇದ್ರೆ ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣಗಳು ಅದೃಷ್ಟವನ್ನು ತಂದುಕೊಡುತ್ತೆ. ಶುಕ್ರ ಕೆಲವು ಜಾತಕಗಳಿಗೆ ಹೆಚ್ಚಿನ ಅಶುಭ ಫಲವನ್ನು ನೀಡ್ತಾರೆ. ಆಗ ಅದೃಷ್ಟಕ್ಕಾಗಿ ಜಾತಕವನ್ನೇ ಪರಿಶೀಲನೆ ಮಾಡಬೇಕಾಗತ್ತೆ. ಶುಕ್ರ ಯಾವ ಸ್ಥಾನದಲ್ಲಿ, ಯಾವ ಗ್ರಹಗಳ ಸಂಯೋಗದಲ್ಲಿ ಇದ್ದಾರೆ ಅನ್ನೋದನ್ನು ಪರಿಶೀಲಿಸಬೇಕಾಗತ್ತೆ. ಶನಿ ಭುಕ್ತಿ ಕಾಲದಲ್ಲಿ ಶನಿಗ್ರಹವು ಹೆಚ್ಚಿನ ಅಶುಭ ಫಲಗಳನ್ನು ನೀಡ್ತಾರೆ. ಹಾಗಾಗಿ ಶನಿ ಭುಕ್ತಿ ಕಾಲದಲ್ಲಿ ಅದೃಷ್ಟವನ್ನು ತಂದುಕೊಳ್ಳುವಂತಹ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡಬೇಕಾಗತ್ತೆ. ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ ಈ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡುತ್ತೆ. ರಾಹು ಗ್ರಹ ಭುಕ್ತಿ ಕಾಲದಲ್ಲಿಯೂ ರಾಹು ಹೆಚ್ಚಿನ ಅಶುಭಗಳನ್ನು ನೀಡ್ತಾರೆ. ಹಾಗಾಗಿ ಹಸಿರು ಬಣ್ಣ, ಬಿಳಿ ಬಣ್ಣ, ನೀಲಿ ಬಣ್ಣಗಳನ್ನು ನೀವು ಉಪಯೋಗ ಮಾಡಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಈ ರೀತಿ ಅದೃಷ್ಟದ ಬಣ್ಣಗಳನ್ನು ಉಪಯೋಗ ಮಾಡಿದಾಗ ಈ ಗ್ರಹಗಳೇ, ಪಾಪಗ್ರಹಗಳೇ ಬಹಳ ಅದೃಷ್ಟದ ಫಲವನ್ನು ನಿಮಗೆ ನೀಡ್ತಾರೆ. ಇನ್ನು ಕೇತು ಗ್ರಹ, ಕೇತು ಗ್ರಹದ ಭುಕ್ತಿ ಕಾಲದಲ್ಲಿ ಬಿಳಿ ಬಣ್ಣವನ್ನು ಉಪಯೋಗಿಸ್ಬೋದು, ಹಾಗೆ ಸಿಲ್ವರ್ ಬಣ್ಣವನ್ನು ಉಪಯೋಗ ಮಾಡ್ಬೋದು, ಕ್ರೀಮ್ ಬಣ್ಣವನ್ನು ಉಪಯೋಗ ಮಾಡ್ಬೋದು. ಇಲ್ಲಿ ಇತರ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡ್ತಾ ಇದೆ ಅಂದರೆ, ಉದಾಹರಣೆ ಕೇತು ಗ್ರಹಕ್ಕೆ ಗುರುಗ್ರಹದ ದೃಷ್ಟಿ ಅಥವಾ ಗುರುಗ್ರಹದ ಸಂಬಂಧ ಬಂದಿದೆ ಅಂದರೆ ಅಲ್ಲಿ ಗುರುಗ್ರಹವು ನಿಮಗೆ ಇಲ್ಲಿ ಅದೃಷ್ಟವನ್ನು ನೀಡ್ತಾ ಇರ್ತಾರೆ. ಆ ಗುರುಗ್ರಹ ನಿಮ್ಮ ಜನ್ಮ ಜಾತಕಕ್ಕೂ ಅದೃಷ್ಟವನ್ನು ನೀಡುವಂತಹ ಅದೃಷ್ಟ ಸ್ಥಾನಾಧಿಪತಿ, ಒಳ್ಳೆ ಫಲಗಳನ್ನು ನೀಡುವ ಸ್ಥಾನಾಧಿಪತಿ ಆಗಿರಬೇಕಾಗತ್ತೆ. ಈ ರೀತಿ ನಿಮ್ಮ ಜಾತಕದಿಂದಲೇ ತಿಳಿದು ವಿಷಯಗಳ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನೀವು ಹೆಚ್ಚಿನ ಸಕ್ಸಸ್ಸನ್ನು ಪಡೆದುಕೊಳ್ಳಬಹುದು. ನಿಮಗೆ ನಿಮ್ಮ ಜಾತಕದ ಪ್ರಕಾರ ನಡೀತಿರುವಂತಹ ಗ್ರಹದ ಕಾಲದಲ್ಲಿ ಅಪಾಯ ಇದೆ ಅಥವಾ ನಿಮಗೇನಾದರೂ ಕಷ್ಟದ ಫಲಗಳನ್ನು ನೀವು ಪಡೆದುಕೊಳ್ಬೇಕಾಗಿರುತ್ತೆ, ಹಾನಿಯ ಫಲಗಳಿರುತ್ತೆ, ನಿಮ್ಮಲ್ಲೇನೋ ಕೊರತೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅದೃಷ್ಟದ ಬಣ್ಣವನ್ನು ಧರಿಸಿದರೆ, ಆ ಗ್ರಹದ ಮಿತ್ರಗ್ರಹದ ಬಣ್ಣಗಳನ್ನು ಧರಿಸಿದರೆ ಆ ಗ್ರಹ ಶಾಂತಿಗೊಳ್ಳುತ್ತೆ. ಒಂದು ಆ ಗ್ರಹ ಕೆಟ್ಟ ಫಲಗಳನ್ನು ನೀಡುವುದರ ಬದಲಾಗಿ ತಟಸ್ಥ ಆಗುತ್ತೆ. ಈ ರೀತಿ ನೀವು ವಿಭಿನ್ನ ರೀತಿಯಲ್ಲಿ ಫಲಗಳನ್ನು ಪಡೆದುಕೊಳ್ಳುವಂತಹ ಒಂದು ಮಾರ್ಗವನ್ನು ನಿತ್ಯ ಪರಿಹಾರದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಬಳಿ ಹೆಚ್ಚಿನ ವಸ್ತ್ರಗಳಿರುತ್ತೆ, ಅಲಂಕಾರಿಕ ವಸ್ತುಗಳಿರುತ್ತೆ. ಹಾಗಾಗಿ ಯಾವುದಾದರೂ ಒಂದು ರೂಪದಲ್ಲಿ ನೀವು ಅದೃಷ್ಟವನ್ನು ತಂದುಕೊಡುವ ಬಣ್ಣವನ್ನು ಬಳಕೆ ಮಾಡಬೇಕಾಗತ್ತೆ. ಕೆಲವರಿಗೆ ಉದ್ಯೋಗಸ್ಥರಾಗಿದ್ದರೆ ನಿಮಗೆ ಅಲ್ಲಿಯದ್ದೇ ಆದ ವಸ್ತ್ರಧಾರಣೆಗಳನ್ನು ನೀವು ಮಾಡಬೇಕಾಗತ್ತೆ. ಆದರೆ ಬೇರೆಯವರು ಇಂಥ ಉಪಯೋಗಗಳ ಫಲಗಳನ್ನು ನೀವು ಪಡೆದುಕೊಳ್ಬಹುದು. ಈ ಬಣ್ಣಗಳ ಬಗ್ಗೆ ಮಾತಾಡುವಾಗ ನನ್ನ ಗುರುಗಳ ನೆನಪಾಗ್ತಾ ಇದ್ದಾರೆ. ಯಾಕೆಂದರೆ ಅವರು ಯಾವಾಗಲೂ ಅರಿಶಿನದ ಪಂಚೆಯನ್ನು ಹಾಕ್ಕೊಳ್ತಾ ಇದ್ದರು. ಆದರೆ ಕೊನೆಯಲ್ಲಿ ಅವರಿಗೆ ಆರೋಗ್ಯದ ಸಮಸ್ಯೆಯಲ್ಲಿ ದಿನಾಲೂ ಬಾಧೆಯನ್ನು ಪಡ್ತಾಯಿದ್ರು. ಆ ಕಾಲದಲ್ಲಿ ನಾನು ಅವರಿಗೆ ತಿಳಿಸಿದ್ದೆ, ಈ ಬಣ್ಣವನ್ನು ನೀವು ಉಪಯೋಗ ಮಾಡಬೇಡಿ ಅಂತ. ಏಕೆಂದರೆ ಅವರಿಗೆ ಕೊನೆ ಒಂದು ಕಾಲದಲ್ಲಿ ಶುಕ್ರ ಭುಕ್ತಿ ಕಾಲ ನಡೀತಾ ಇತ್ತು. ಅವರು ಯಾವಾಗಲೂ ಅದಕ್ಕೆ ವಿರುದ್ಧವಾದಂತಹ ಗ್ರಹ, ಆಪೋಸಿಟ್ ಇರುವಂತಹ ಗ್ರೂಪ್ ಗ್ರಹದ ಬಣ್ಣವನ್ನು ಧರಿಸ್ತಾ ಇದ್ರು. ಅಂದರೆ ಅರಿಶಿನ ಬಣ್ಣ ಶುಕ್ರ ಗುರುಗಳಿಗೆ ಆಗೋದಿಲ್ಲ ನೋಡಿ ಹೀಗೆ. ಆಗ ಈ ಬಣ್ಣದ ಒಂದು ವಿಷಯವನ್ನು ನಾನು ಅವ್ರಿಗೆ ತಿಳಿಸಿದ್ದೆ. ಆಗ ಅವರು ನನಗೆ ಒಂದೇ ದಿನದಲ್ಲಿ ಅವರು ನಾನು ಹೇಳಿದಂತಹ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ನನಗೆ ಫೋಟೋ ತೆಗೆದು ಕಳಿಸಿದ್ರು. ಅಂದರೆ ಈ ರೀತಿ ಮನುಷ್ಯನ ನಿತ್ಯದ ನೆಮ್ಮದಿಗಾಗಿಯೂ ಈ ಬಣ್ಣಗಳು ಒಳ್ಳೆ ಫಲವನ್ನು ನೀಡ್ತಾ ಇರುತ್ತೆ. ಆದರೆ ಕೇಳುವಂತಹ ಮತ್ತು ಉಪಯೋಗ ಮಾಡುವಂತಹ ಮನಸ್ಥಿತಿ ಇರಬೇಕಾಗತ್ತೆ. ಇಲ್ಲಿ ನಾನು ಶಿಷ್ಯ ಆಗಿ ಗುರುಗಳಿಗೆ ಈ ರೀತಿ ತಿಳಿಸಿದಾಗ ಅವರು ನನಗಿಂತ ಎಷ್ಟು ಹಿರಿಯರು, ಅನುಭವದಲ್ಲಿ ಎಷ್ಟು ದೊಡ್ಡವರು, ಅನೇಕ ವಿದ್ವತ್ತುಗಳನ್ನು ಪಡೆದಂಥವರು, ಪದವಿಗಳನ್ನು ಗೌರವವನ್ನು ಪಡೆದಂಥವರು, ಅವರು ಯಾಕೆ ನನ್ನ ಮಾತನ್ನು ಕೇಳಬೇಕು? ಆದರೆ ಪ್ರತಿ ವಿಷಯದಲ್ಲಿಯೂ ಸರಿಯಾದದ್ದು ಇರುವಿಕೆಯನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಅವರು ಅದನ್ನು ಅವರು ಧರಿಸಿರ್ತಾರೆ. ಅಂದರೆ ಇದು ಪ್ರತಿ ಮನುಷ್ಯನ ಇಚ್ಛೆಗೆ ಬಿಟ್ಟಂತಹ ವಿಷಯ, ಅವರ ಬುದ್ಧಿವಂತಿಕೆಗೆ, ಅವರು ಗ್ರಹಿಸುವಂತಹ ವಿಷಯಗಳಿಗೆ ಬಿಟ್ಟ ವಿಷಯ ಆಗಿರುತ್ತೆ. ಅಂತಿಮವಾಗಿ ನಾನೇನೇ ತಿಳಿಸಿದ್ರು ಪರಿಹಾರಗಳನ್ನು ಮಾಡಿಕೊಳ್ಳುವಂತಹ ಮನೋ ಇಚ್ಛೆ, ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಬುದ್ಧಿವಂತಿಕೆ, ಇವೆಲ್ಲ ಇವೆಲ್ಲವೂ ನಿಮಗೆ ಕೆಲಸ ಮಾಡಬೇಕಾಗತ್ತೆ. ಆಯ್ಕೆ ನಿಮ್ಮದೇ ಆಗಿರುತ್ತೆ ಮತ್ತು ಇಷ್ಟದಿಂದ ನೀವು ಪರಿಹಾರಗಳನ್ನು ಮಾಡಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆರಂಭ ಆಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.